ಹಲೋ ಸ್ನೇಹಿತರೆ, welcome back to Padma's Recipes. ಸ್ನೇಹಿತರೆ, ಇನ್ನೇನು ಶ್ರಾವಣ ಹತ್ತತ್ರ ಬಂತು, ಅದ್ರ ಜೊತೆಗೆ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗ್ತವೆ, ಹಾಗೆ ಹಬ್ಬಗಳು ಸ್ಟಾರ್ಟ್ ಆಗ್ತವೆ. ಸೊ ಅದಕ್ಕೋಸ್ಕರ ಒಂದು ವಿಶೇಷವಾದ ಸಿಹಿಯನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದ್ರೆ Badam Puri. ಹೌದು ಸ್ನೇಹಿತರೆ, ಇದೇನು ತುಂಬಾ ಕಷ್ಟ ಅಲ್ಲ ಅಂದ್ಕೊಳ್ತೀವಿ, ಏನಪ್ಪ Badam Puri ಮನೇಲಿ ಮಾಡೋಕ್ಕೆ ಬರುತ್ತಾ ಇಲ್ಲ ಅಂತ. ತುಂಬ ಸರಳವಾಗಿ ಸಿಂಪಲಾಗಿ ಮಸ್ತಾಗಿ ಮಾಡ್ಬೋದು ಸ್ನೇಹಿತರೆ. ನಾನಿವತ್ತು ಹೇಳ್ಕೊಡ್ತೀನಿ ಬರ್ರಿ Badam Puriನ ಯಾವ ರೀತಿ ಮಾಡೋದಂತ ಹೇಳಿ. ಅದಕ್ಕೋಸ್ಕರ ನಾನು ನೋಡ್ರಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇಲ್ಲೇ ಮೊದಲಿಗೆ ಸ್ವಲ್ಪ ತುಪ್ಪನ ಕರಗಿಸ್ಕೊಳ್ತೀನಿ. ನಾನಿಲ್ಲೇ ನಂದಿನಿ ತುಪ್ಪನ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು. ನೀವು ಬೇಕಿದ್ದರೆ ಡಾಲ್ಡಾನು ಯೂಸ್ ಮಾಡಬಹುದು, ಬಟ್ ತುಪ್ಪದ ಫ್ಲೇವರ್ಲೇ ಚೆನ್ನಾಗಿ ಬರ್ತೈತಿ. ಹೀಗಾಗಿ ಅತಿ ಏನು ಕಾಯಿಸ್ಕೊಳ್ಳೋದು ಬೇಡ. ಇದನ್ನು ಸ್ವಲ್ಪ ಗ್ಯಾಸ್ ಮ್ಯಾಗಿಟ್ಟು ತುಪ್ಪ ಕರಗಿ ಸ್ವಲ್ಪ ಉಗುರು ಬಿಸಿ ಅಂತೇವಲ್ರಿ, ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು ಸ್ನೇಹಿತರೆ. ಇದು ಸ್ವಲ್ಪ ಕರಗ್ತಾ ಇರಲಿ. ಅಲ್ಲಿವರೆಗೆ ನಾನು ಹಿಟ್ಟನ್ನು ಕಲಸಲಿಕ್ಕೆ ಒಂದು ಬೌಲ್ ತೊಗೊಳ್ತೀನಿ, ಅಥವಾ ಒಂದು ಬುಟ್ಟಿ ಅಂದ್ಕೊಡ್ರಿ, ಹಿಟ್ಟನ್ನ ಅದ್ಕೋಬೇಕಲ್ಲ, ಅದನ್ನು ತೊಗೊಂಡು ನಾನು ಇಲ್ಲೇ ಒಂದು 1/4 kg ಮೈದಾ ತೊಗೊಂಡಿದ್ದೀನಿ, ಅಥವಾ ಈ ಬಟ್ಲದ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಧಿ ಹಿಟ್ಲೇನೂ ಮಾಡ್ಕೊಳ್ಬಹುದು, ಬಟ್ ಮೈದಾ ಹಿಟ್ಲೇನೆ ಇನ್ನೂ ಟೇಸ್ಟ್ ಆಗ್ತಾವಂತ ಹೇಳ್ಬೋದು ಸ್ನೇಹಿತರೆ. ಒಂದು ಪಿಂಚಷ್ಟು ನಾನಿಲ್ಲೇ ಎಲ್ಲೋ, ಕೇಸರ್ ಎಲ್ಲೋ ಅಂಥೇಳಿ ಆ ಕಲರನ್ನು ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಅರ್ಶಿನ ಪೌಡರನ್ನು ಹಾಕ್ಕೋಬೋದು, ಕಲರ್ ಸ್ಕಿಪ್ ಮಾಡಿ. ಸೊ ಇದು ಹಾಕ್ಕೊಂಡು ತುಪ್ಪ ಕರಗಿದ ನಂತರ ತುಪ್ಪನೂ ಸೇರಿಸ್ಕೊಂಡೆ ನೋಡಿರಿ. ಸ್ವಲ್ಪ ಇದನ್ನು ಚೆನ್ನಾಗಿ ತುಪ್ಪ ಮೊದಲ ಒಣ ಹಿಟ್ಟು ಜೊತೆ ಬೆರೆಸ್ಕೊಳ್ಳೋಣ. ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ಳೋಣ, ಒಂದೇ ಒಂದು ಚಿಟಿಗೆ. ಯಾಕಂದರೆ ಯಾವುದೇ ಸಿಹಿ ಇರಲಿ ರೀ, ಒಂದು ಚಿಟಿಗೆರ ಉಪ್ಪು ಹಾಕಿದ್ರೆ ಅದರ ರುಚಿ ಇನ್ನೂ ಕೂಡ ಹೆಚ್ಚಿಸ್ತೈತೆ ಅಂತ ಹೇಳ್ಬೋದು, ಮತ್ತು ಬಾಯಿ ಕಟ್ಸಂಗಿಲ್ಲ, ಸಿಹಿದು ಚೆನ್ನಾಗಿ ಅನಿಸ್ತೈತಿ, ಅದಕ್ಕೋಸ್ಕರ. ಸೊ ತುಪ್ಪ ಹಾಕಿ ಎಲ್ಲ ಒಣ ಹಿಟ್ಟನ್ನು ಕಲಿಸ್ಕೊಂಡು ಆದ ನಂತರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಗೆ ನಾದ್ಕೋಬೇಕ್ರಿ. ಒಂದು ಪುರಿ ಹದಕ್ಕೆ ನಾದ್ಕೋಬೇಕು ನೋಡ್ರಿ. ಪುರಿ ಹಿಟ್ಟು ಯಾವ ರೀತಿ ಕಲಿಸ್ತೀವಲ್ಲ ಆ ರೀತಿ ಇದನ್ನು ನಾವು ಕಲಿಸ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ನಾವು ಇದನ್ನು ನಾದ್ಕೋಬೇಕು. ಮತ್ತು ಮಾಡೋದು ತುಂಬಾ ಸರಳ ಐತ್ರಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ನೀವು ಕೂಡ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ಹಿಟ್ಟನ್ನು ಕಲಸಿ ಸ್ವಲ್ಪ ಒಂದು 10 ನಿಮಿಷ ಸೈಡಿಗೆ ಇಟ್ಬಿಡೋಣ್ರಿ. ಅಲ್ಲಿವರೆಗೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾನು ಯಾವ ಬಟ್ಲಲ್ಲೇ ಮೈದಾ ಹಿಟ್ಟನ್ನು ತೊಗೊಂಡಿದ್ದೆ ಅದ ಸೇಮ್ ಬಟ್ಲಲ್ಲೇ ಒಂದು ಬಟ್ಟು ಸಕ್ಕರೆ ತೊಗೊಂಡೇನಿ ರೀ. ಒಂದು ಬಟ್ಲ ಮೈದಾ ಹಿಟ್ಟಿಗೆ ಒಂದು ಬಟ್ಲದಷ್ಟು ಸಕ್ಕರೆ, ಅಥವಾ 1 ಕಪ್ ಮೈದಾ ಹಿಟ್ಟಿಗೆ 1 ಕಪ್ಪಷ್ಟು ಸಕ್ಕರೆನ ತೊಗೊಂಡು ಸಕ್ಕರೆ ಮುಳುಗು ಅಷ್ಟೇ ನೀರು ಹಾಕ್ಕೋಬೇಕು ಸ್ನೇಹಿತರೆ. ನೋಡ್ರಿ, ಈ ಥರ ಇಷ್ಟೇ ಇಷ್ಟು ನೀರು ಹಾಕ್ಕೊಂಡು ನಾವು ಇದನ್ನೇನು ಮಾಡೋಣ, ಸಕ್ಕರೆ ಕರಗಿಸಿ ಒಂದು ಎಳೆ ಪಾಕ ಮಾಡೋ ಮಟ್ಟ ತೊಗೊಳ್ಳೋಣ ರೀ. ಒಂದು ಎಳೆ ಪಾಕ ಬರ್ಬೇಕು ನಮ್ಗೆ. ಅಲ್ಲಿವರೆಗೆ ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಇದು ಕುದಿ ಬಂದಾದ ನಂತರ ಒಂದು 2 ನಿಮಿಷದೊಳಗೆ ನಮ್ಗೆ ಒಂದು ಎಳೆ ಪಾಕ ಬಂದುಬಿಡ್ತೈತಿ ಸ್ನೇಹಿತರೆ. ಇದ್ರ ಜೊತೆಗೇನೆ ಒಂದು ಸ್ಪೂನಷ್ಟು, ಸಣ್ಣ ಸ್ಪೂನ್ಲೆ 1 ಸ್ಪೂನು ಏಲಕ್ಕಿ ಪೌಡರನ್ನು ಸೇರಿಸ್ಕೊಳ್ಳೋಣ. ಇದ್ರದ್ದು ಫ್ಲೇವರ್ ಮಸ್ತ್ ಇರ್ತೈತಿ. ಹೀಗಾಗಿ ಪರಿಮಳ ಚೆನ್ನಾಗಿ ಬರ್ತೈತಿ ಏಲಕ್ಕಿ ಪೌಡರ್ ಹಾಕೋದ್ರಿಂದ. ಇದು ಹಾಕಿ ಕುದಿ ಬರಲಿ. ಕುದಿ ಬಂದಾದ ನಂತರ ಕರೆಕ್ಟಾಗಿ ಒಂದೆಳೆ ಪಾಕ ಬಂದ ನಂತರ ಇದನ್ನು ಫಟ್ ಅಂತ ಹೇಳಿ ನಾವು ಆಫ್ ಮಾಡಬೇಕಾಕೈತಿ.
ಸ್ನೇಹಿತರೆ, ಒಂದೆಳೆ ಪಾಕ ಬರಲಿಲ್ಲ ಅಂದ್ರೆ Badam Puri ಏನಾಗ್ತಾವಲ್ಲ, ಮೆತ್ತಗಾಗ್ಬಿಡ್ತಾವ್ರಿ. ಆಮೇಲೆ ಒಂದೆಳೆ ಪಾಕದಕ್ಕಿಂತ ನಾವು ಜಾಸ್ತಿ ತೊಗೊಂಡ್ವಿ ಅಂದ್ರೆ Badam Puri ಸಕ್ಕರೆನ ಹಿಡಿಯಂಗಿಲ್ಲ ಮತ್ತು ಗಟ್ಟಿ ಆಗ್ತಾವ್ರಿ ಸ್ನೇಹಿತರೆ. ಹೀಗಾಗಿ ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟು ಒಂದೆಳೆ ಪಾಕ ಕರೆಕ್ಟಾಗಿ ಒಂದೆಳೆ ಬರ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಬೇಯಿಸ್ಕೊಂಡು ಇದನ್ನು ಗ್ಯಾಸನ್ನು ಆಫ್ ಮಾಡಿಬಿಡ್ಬೇಕ್ರಿ. ಒಂದೆಳೆ ಪಾಕ ಬಂದಾದ ನಂತರ ಆಫ್ ಮಾಡಿ ಇದನ್ನು ಸೈಡಿಗೆ ಎತ್ತಿಡೋಣ. ಇದೊಂದು ಸ್ವಲ್ಪ ಪಾಕ ತಣ್ಣಗಾಗಲಿ ರೀ, ತೀರ ಬಿಸಿ ಬಿಸಿದು ಬ್ಯಾಡ ನಮಗೆ, ಉಗುರು ಬಿಸಿ ಇದ್ರೆ ಸಾಕಾಗ್ತೈತಿ. ಅದಕ್ಕೆ ಪಾಕ ಮಾಡಿ ಸೈಡಿಗಿಟ್ಟು ಈಗೇನು ನಾ ತುಪ್ಪ ಕರ್ಗಸಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ನಲ್ಲ, ಅದ ಪ್ಯಾನ್ ಒಳಗೆ ನಾನೀಗ Badam Puri ಫ್ರೈ ಮಾಡೋಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಪ್ಯಾನ್ ಒಳಗೆ ನಮ್ಗೆ Badam Puri ಫ್ರೈ ಮಾಡೋಕೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡೋಕೆ ಇಟ್ಬಿಡೋಣ. ಈ ಸೈಡ ಒಂದು 10-12 ನಿಮಿಷ ಆಯಿತು. ಸೊ ಹಿಟ್ಟು ನೋಡೋಣಂತ ಚೆನ್ನಾಗಿ ನೋಡಿರಿ ಸೆಟ್ ಆಗೈತಿ. ಈಗ ಇನ್ನೊಂಚೂರು ಮಿದ್ಕೊಂಡು ಏನು ಮಾಡೋಣ, ಸಣ್ಣ ಸಣ್ಣ ಒಂದು ಪುರಿ ಗಾತ್ರದ ಪುರಿ ಮಾಡೋಕ್ಕೇನು ಉಳ್ಳಿ ತೊಗೋತೀವಲ್ಲ ಅಷ್ಟೇ ಅಷ್ಟೇ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡಿಕೊಂಡು ನಾವೀಗ ಬಾದಾಮ್ ಪುರಿನ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಮತ್ತು ಅತಿ ದೊಡ್ಡ ಆದರೂ ಸರಿ ಅನ್ಸಂಗಿಲ್ಲ ರೀ. ಹೀಗಾಗಿ ಒಂದು ಪುರಿ ಗಾತ್ರ, ಸಣ್ಣ ಸಣ್ಣ ಪುರಿ ಗಾತ್ರದಷ್ಟೇ ಉಳ್ಳೆ ತೊಗೊಂಡು ಈ ಥರ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಮೊದಲಿಗೆ ಏನು ಮಾಡ್ಬೇಕಂದ್ರೆ ಪುರಿ ಆಕಾರದ ರೌಂಡಾಗಿ ನಾವು ಇದನ್ನು ಲಟ್ಟಿಸ್ಕೋಬೇಕಾಗ್ತೈತಿ. ಪುರಿ ಸೈಜಿಗೆ ನಾವು ಇದನ್ನು ನೀಟಾಗಿ ರೌಂಡಾಗಿ ಲಟ್ಟಿಸ್ಕೋಬೇಕು ನೋಡ್ರಿ. ಮತ್ತು ಇದಕ್ಕೇನು ಹಿಟ್ಟು ಗಿಟ್ಟು ಬೇಕಂತ ಏನು ಅನ್ಸಂಗಿಲ್ಲ, ಯಾಕಂದ್ರೆ ನಾವು ತುಪ್ಪ ಹಾಕಿರ್ತೀವಲ್ರಿ. ಸೊ ಇದೇನು ಕಲ್ಲಿಗೆ ಅಥವಾ ಸ್ಲ್ಯಾಬಿಗೆ ಅದಕ್ಕೂ ಹತ್ತಂಗಿಲ್ಲ, ನೀಟಾಗಿ ಬರ್ತಾವಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಎಲ್ಲ ಕಡೆ ಸಮ ಬರೋ ಹಾಗೆ ಒಂದು ರೌಂಡಾಗಿ ಒಂದು ಪುರಿ ಗಾತ್ರ ಲಟ್ಟಿಸ್ಕೋಬೇಕು. ನಂತರದಲ್ಲಿ ಇದನ್ನು ತ್ರಿಕೋನ ಶೇಪಲ್ಲೇ ಈ ರೀತಿ ಮಡಚ್ಬೇಕ್ರಿ. ಅತಿ ಪ್ರೆಸ್ ಅಂದ್ರೆ ಭಾರ ಹಾಕಿ ಮಡಚಬಾರ್ದು, ಅಷ್ಟೇ ಮೇಲೆ ಅಷ್ಟೇ ಮಡಚ್ಬೇಕು ನೋಡ್ರಿ. ಈ ಥರ ನಮಗೆ ಲೇಯರಾಗಿ ಸೈಡಿಗೆ ಕಾಣ್ಬೇಕ್ರಿ. ಈ ಥರ ತ್ರಿಕೋನದಲ್ಲೇ ಮಡಚ್ಕೊಂಡು ಈಗೇನು ಮಾಡೋಣ ಅಂದ್ರೆ ಲಟನ್ಕಿಲೆ ಸ್ವಲ್ಪ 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 ಪ್ರೆಸ್ ಮಾಡ್ತಾ ಇದನ್ನು ನಾವು ಲಟ್ಟಿಸ್ಬೇಕ್ರಿ ನೋಡ್ರಿ. ಈ ಥರ ಇಷ್ಟೇ ಇಷ್ಟು, ಭಾಳ ಅಂದ್ರೆ ಭಾಳ ಲಟ್ಟಿಸ್ಬಾರ್ದು ರೀ, ಅಂದ್ರೆ ಲೇಯರ್ ಬಿಚ್ಚಂಗಿಲ್ಲ ಆಮೇಲೆ. ಮತ್ತು ಲಟ್ಟಿಸ್ಲಿಲ್ಲ ಅಂದ್ರೆ ಏನಾಗ್ತೈತಿ, ಎಣ್ಣೆ ಒಳಗೆ ಪೂರ ಬಿಚ್ಚಿ ಬಿಡ್ತೈತೆ ರೀ. ಹೀಗಾಗಿ ಸ್ವಲ್ಪ ಸ್ವಲ್ಪ ಅದನ್ನು ನಾವು ಈ ಥರ ಲಟ್ಟಿಸಿ ಇಟ್ಕೋಬೇಕಾಗ್ತೈತಿ. ಸೊ ಬಾದಾಮ್ ಶೇಪ್ ಬಂತಲ್ರಿ, ಬಾದಾಮ್ ಕಾಯಿ ಯಾವ ಶೇಪ್ ಇರ್ತೈತಲ್ಲ ಅದೇ ಶೇಪಲ್ಲೇ ಇವಿರೋದ್ರಿಂದ ಇದಕ್ಕೆ Badam Puri ಅಂತ ನಾವು ಕರಿತೀವಿ ನೋಡ್ರಿ. ಈ ಥರ ತ್ರಿಕೋನ ಶೇಪಲ್ಲೇ ನಾವು ಮಡಿಚಿ ಇನ್ನೊಂದು ಸಲ ತೋರಿಸ್ತಾ ಇದ್ದೆ ನೋಡ್ರಿ. ಇದೇ ಥರ ಅಂದ್ರೆ ನೀಟಾಗಿ ಫೋಲ್ಡ್ ಮಾಡ್ಬೇಕ್ರಿ. ಲೇಯರ್ಸ್ ಎಲ್ಲ ಚೆನ್ನಾಗಿ ಕಾಣ್ತಾವೆ ಹಿಂಗಾದ್ರೆ. ಈ ರೀತಿಯಾಗಿ ಮಾಡ್ಕೋಬೋದು. ಮತ್ತು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಬಹಳ ಓವರ್ ಕಲರು ಆಗಿಲ್ಲ ಮತ್ತು ಅಷ್ಟು ಲೈಟು ಕೂಡ ಆಗಿಲ್ಲ, ಚೆನ್ನಾಗಿ ಬಂದೈತೆ ಕಲರ್. ಈ ರೀತಿಯಾಗಿ ಒಂದಿಷ್ಟು ಮಾಡಿಟ್ಕೊಳ್ತೀನಿ ನೋಡ್ರಿ. ಮಾಡಿಟ್ಕೊಂಡು ಏನು ಮಾಡೋಣ, ಈಗ ಎಣ್ಣೆನೂ ಕಾಯ್ದಿರ್ತೈತಿ, ಇವನ್ನೇನು ಮಾಡೋಣ, ಡೀಪ್ ಫ್ರೈ ಮಾಡೋಣ ರೀ. ಎಣ್ಣೆ ಅತಿಯಾಗಿ ಕಾಯಿಸಬಾರ್ದು Badam Puri ಬೇಯಿಸಲಿಕ್ಕೆ. ಒಂದು ಮೀಡಿಯಮ್ ಹೀಟ್ ಮಾಡ್ಕೋಬೇಕ್ರಿ ಎಣ್ಣೆನ. ಮೀಡಿಯಮ್ ಹೀಟ್ ಮಾಡಿಕೊಂಡು ಅಗದಿ ಸ್ವಲ್ಪ ಸಣ್ಣ ಉರಿ ಒಳಗನ ಇವನ್ನ ನೀಟಾಗಿ ಬೇಯಿಸ್ಕೊಳ್ಬೇಕ್ರಿ. ಅಂದ್ರೆ ಒಳಗಿನ ಹೊರಗೆ ಒಳಗಿನವರೆಗೆ ಏನಾಗ್ತೈತಿ, ಮೈದಾ ಚೆನ್ನಾಗಿ ಬೆಂದು ಬರ್ತೈತಿ. ಮತ್ತು ನಾವು ಎಷ್ಟು ಸಣ್ಣ ಉರಿ ಒಳಗೆ ನೀಟಾಗಿ ಸಮಾಧಾನಲೆ ಬೇಯಿಸ್ಕೊಳ್ತೀವಿ, ನಮ್ಮ Badam Puriಗಳು ಅಷ್ಟೇ ಕ್ರಿಸ್ಪಿಯಾಗಿ ಬರ್ತಾವಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಹಾಕಿದ ತಕ್ಷಣ ತಾವಾಗಲೇ ನಮ್ಮ ಮೇಲೆ ಬರ್ತಾವೆ ಇವು. ಅಲ್ಲಿವರೆಗೆ ನಾವೇನು ಯಾವುದೇ ಸ್ಪ್ಯಾಚುಲ ಅದು ಏನು ಹಾಕಬಾರ್ದು. ಸೊ ಈ ಥರ ಮೇಲೆ ಬಂದಾದ ನಂತರ ನಾವು ಇವನ್ನ ಒಂದೊಂದಾಗಿ ಸಾವಕಾಶವಾಗಿ ಟರ್ನ್ ಮಾಡ್ಬೇಕು ನೋಡ್ರಿ. ಇದೇ ಥರ ಸಣ್ಣ ಉರಿ ಒಳಗೆ ಟರ್ನ್ ಮಾಡ್ತಾ ಮಾಡ್ತಾ ಹೊಂಬಣ್ಣ ಬರಬೇಕು ಅಥವಾ ಮಸ್ತಾಗಿ ಕ್ರಿಸ್ಪಿ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇವನ್ನ ಡೀಪ್ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಪರಿಮಳ ಅಂತೂ ಸಖತ್ತಾಗಿ ಬರ್ತಿರ್ತೈತಿ, ಯಾಕಂದ್ರೆ ತುಪ್ಪ ಹಾಕಿರ್ತೀವಿ ಮತ್ತು ಡೀಪ್ ಫ್ರೈ ಆಗ್ತಿರ್ತಾವಲ್ಲ. ಸೊ ಹೀಗಾಗಿ ನೋಡ್ತಾ ಇದ್ರಲ್ಲ ಎಷ್ಟೊಂದು ಚೆನ್ನಾಗಿ ಉಬ್ಬಿಕೊಂಡು ಮತ್ತು ಲೇಯರ್ಸು ನೋಡ್ರಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಾವಂತ ಹೇಳಿ. ಈ ರೀತಿಯಾಗಿ ಒಂದು ಹೊಂಬಣ್ಣ ಬರೋವರೆಗೂ ನಾವು ಇವನ್ನ ಸಮಾಧಾನವಾಗಿ ಬೇಯಿಸ್ಕೊಳ್ಬೇಕ್ರಿ. ಒಟ್ಟು ಅವಸರ ಮಾಡಿ ನಾವು ದೊಡ್ಡ ಉರಿ ಇಟ್ಕೊಂಡ್ವಿ ಅಂದ್ರೆ ನಮಗೆ ಮೇಲೇನೋ ಕಲರ್ ಬರ್ತಾವೆ ಖರೆ, ಅದ್ರ ಒಳಗಡೆ ಮೈದಾ ನೀಟಾಗಿ ಬೆಂದಿರಂಗಿಲ್ಲ ರೀ. ಮತ್ತು ಇದರಿಂದ ಏನಾಗ್ತಾವೆ, Badam Puri ನಾವು ಪಾಕಕ್ಕೆ ಹಾಕಿದ ಮೇಲೆ ಮೆತ್ತಗಾಗ್ಬಿಡ್ತಾವ್ರಿ. ಅದಕ್ಕೋಸ್ಕರ ಮತ್ತು ಪಾಕ ಸ್ವಲ್ಪ ನಾನಿಲ್ಲೇ ಸೋಯಿಸ್ಕೊಂಡೆ ಒಂದು ಜಾಳಗಿ ಸಹಾಯದಿಂದ, ಏನಾದರೂ ಕಡ್ಡಿ ಕಸರು ಇದ್ದರೆ ಹೋಗಿಬಿಡಲಿ ಅಂಥೇಳಿ. ಅದಕ್ಕೋಸ್ಕರ ಇದನ್ನು ಬೇರೆ ಪಾತ್ರೆಗೆ ಸೋಯಿಸಿ ಇಟ್ಕೊಂಡೇನಿ. ಈಗ ಏನು ಮಾಡೋಣಪ್ಪ ಅಂದ್ರೆ ನಾವು Badam Puri ಏನು ಫ್ರೈ ಮಾಡಿದ್ವಲ್ರಿ, ಈಗ ಇದ್ರೊಳಗೆ ಡಿಪ್ ಮಾಡೋಣ ರೀ. ಸಕ್ಕರೆ ಪಾಕದಾಗ ಡಿಪ್ ಮಾಡೋಣ. ಇವನ್ನ ಹೊಳ್ಳಾಡಿಸಿ ಹೊಳ್ಳಾಡಿಸಿ ಒಂದು 5 ನಿಮಿಷ ಪಾಕದಲ್ಲೇ ಬಿಡಬೇಕ್ರಿ. ಅಥವಾ ಇನ್ನೊಂದು ಬ್ಯಾಚ್ ನಾವೇನು ಸಣ್ಣ ಉರಿ ಒಳಗೆ ಇನ್ನೊಂದು ಬ್ಯಾಚ್ ಏನು Badam Puri ಫ್ರೈ ಮಾಡ್ತೀವಲ್ರಿ, ಪೂರ ಫ್ರೈ ಆಗೋ ಮಟನೂ ಇದು ಫಸ್ಟ್ ಬ್ಯಾಚಿಂದ ಪಾಕದಾಗ ಬಿಡ್ಬೇಕ್ರಿ. ಅಂದ್ರೆ ನೀಟಾಗಿ Badam Puri ಪಾಕ ಹಿಡ್ಕೋತಾವ್ರಿ. ನೋಡ್ತಾ ಇದ್ದೀರಲ್ಲ. ಮತ್ತು ಇಷ್ಟು ನೀಟಾಗಿ ನಾವು ಬೇಯಿಸಿ ಪಾಕದಾಗ ಹಾಕೋದ್ರಿಂದ ಒಟ್ಟನೂ ಮೆತ್ತಗಾಗಂಗಿಲ್ಲ ರೀ Badam Puri. ಮಸ್ತಾಗಿ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಬರ್ತಾವ್ರಿ. ಇವನ್ನ ಆರಾಮಾಗಿ ನೀವು ಒಂದು 20 ತಿಂಗ್ಳುಗಟ್ಲೆನೂ ಇಟ್ಕೊಂಡು, 20 ದಿನ ತಿಂಗ್ಳುಗಟ್ಲೆನೂ ಇಟ್ಕೊಂಡು ನೀವು ಇವನ್ನ ತಿನ್ಬೋದು ನೋಡಿರಿ. ಸೊ ಹಬ್ಬ ಹುಣ್ಣಿಮೆಗೆ ಮತ್ತು ಏನಾದರೂ ಸಣ್ಣ ಪುಟ್ಟ ಫಂಕ್ಷನಿಗೆ, ಪಾರ್ಟಿಗೆ ಒಂದು ಯುನೀಕ್ ಆದ sweet ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಏನು ಅಂತ ಪರಿ ಏನು ಡಿಫಿಕಲ್ಟ್ ಇಲ್ಲ ಅಂತ ಹೇಳ್ತೀನಿ. ನಾ ಹೇಳ್ದಂಥ ಕೆಲವೊಂದು ಟಿಪ್ಸನ್ನು ಟ್ರಿಕ್ಸನ್ನು ಫಾಲೋ ಮಾಡಿ ನೀವು ಕೂಡ ಮಾಡಿದ್ರಿ ಅಂದರೆ ಮಸ್ತಾಗಿ ಇದೇ ಥರದ Badam Puriಗಳು ನೀವು ಕೂಡ ರೆಡಿ ಮಾಡ್ಕೊಳ್ಬೋದು. ಸೊ ನಿಮಗೆ ಈ sweet ಹೆಂಗೆ ಅನ್ನಿಸ್ತು ಅದನ್ನು ಕೂಡ ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ಮತ್ತು ಇಷ್ಟ ಆಗಿತ್ತಪ್ಪ ರೆಸಿಪಿ ಅಂದ್ರೆ ಲೈಕ್ ಕೂಡ ಕೊಡಿರಿ, ಮತ್ತು ಎಲ್ಲರೊಂದಿಗೆ ಶೇರ್ ಕೂಡ ಮಾಡಿರಿ. ಎಲ್ಲ ಮತ್ತು ಬೇರೆ ಅಡುಗೆ ಮಾಡೋರಿಗೆ ಮತ್ತು ಏನಾದರೂ sweet ಬೇಕಂದವ್ರು ಅವರು ಕೂಡ ಮಾಡ್ಕೊಳ್ಬಹುದಂತ. ಸೊ ಈ ಥರ ಒಂದು 5 ನಿಮಿಷ ಆದಮೇಲೆ ಪಾಕದಿಂದ ಹೊರಗೆ ತೆಗೆದಾದ ನಂತರ ಇದಕ್ಕೆ ಗಾರ್ನಿಷಿಂಗ್ ಅಥವಾ ಅಲಂಕಾರಕ್ಕೆ ಅನ್ಬೋದು ಒಣ ಕೊಬ್ಬರಿ ತುರಿನ ನಾನಿಲ್ಲ ಹಾಕ್ತಾಯಿದ್ದೀನಿ. ನೀವು ಭಾಳ ಕ್ವಾಂಟಿಟಿಯಲ್ಲಿ ಯಾವುದಾದ್ರೂ ಫಂಕ್ಷನಿಂಗ್ ಮಾಡಿದ್ರೆ ಮಾರ್ಕೆಟಲ್ಲೇ ಕಲರ್ ಕಲರ್ ಕೊಬ್ಬರಿ ತುರಿ ಸಿಗ್ತೈತಿ, ಅದನ್ನು ತಂದು ಹಾಕಿರಿ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಮತ್ತು ಬೇಕಿದ್ರೆ ಇದ್ರ ಮೇಲೆ ಸ್ವಲ್ಪ ಗಸಗಸೆನೂ ಕೂಡ ಹುರಿದು ನೀವು ಹಾಕ್ಕೋಬೋದು. ಇನ್ನೂ ಕೂಡ ಡೆಕೋರೇಟಿವ್ ಆಗಿ ಚಂದ ಅನ್ನಿಸ್ತಾವು Badam Puriಗಳು. ನೋಡ್ರಿ ಎಷ್ಟೊಂದು ಸಖತ್ತಾಗಿ ಕಲರ್ಫುಲ್ಲಾಗಿ ಮತ್ತು ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ಬಂದಾವ ಅಂಥೇಳಿ. ಮತ್ತು ಒಂದು ಸದ್ಯಕ್ಕೆ ಮುರಿದು ತೋರಿಸ್ತೀನಿ. ಈ Badam Puriಗಳನ್ನು ಇವತ್ತೊಂದು ದಿವ್ಸ ಬಿಟ್ಟು ನಾಳೆ ತಿಂದ್ರೆ ಇನ್ನೂ ಕೂಡ ಚೆನ್ನಾಗಿ ಸಿಹಿ ಹೀರ್ಕೊಂಡು ಮಸ್ತಾಗಿ ಜ್ಯೂಸಿಯಾಗಿ ಆಗಿರ್ತಾವ ಅಂತ ಹೇಳ್ತೇನೆ ನೋಡ್ರಿ. ಸೊ ಒಂದನ್ನು ನಿಮ್ಗೆ ನಾನು ತೋರಿಸ್ತೀನಿ. ಸಖತ್ತಾಗಿ ಕ್ರಿಸ್ಪಿಯಾಗಿ ಬಂದವು, ಮುರಿದು ಕೂಡ ತೋರ್ಸಕತ್ತೀನಿ ನೋಡ್ರಿ. ನೋಡ್ರಿ ಒಳಗಡೆ ಪಾಕ ಎಲ್ಲ ಎಷ್ಟೊಂದು ಜ್ಯೂಸಿಯಾಗಿ ಹಿಡ್ಕೊಂಡವಂತ. ಇನ್ನೂ ಕೂಡ ಬಿಸಿ ಐತಿ ಸ್ನೇಹಿತರೆ, ಇದು ಆರಿದ್ರೆ ಇನ್ನೂ ಕೂಡ ಕ್ರಿಸ್ಪಿಯಾಗಿ ಒಳಗಡೆ ಹಿಂಗೆ ಜ್ಯೂಸಿಯಾಗಿ ಕೂಡ ಬರ್ತಾವೆ. ನಾ ಹೇಳ್ದ ಹಾಗೆ ಪ್ರೆಸೆಂಟಾಗಿಂತ ನೆಕ್ಸ್ಟ್ ಡೇಯಿಂದ ಇವ್ಕುರ್ದ ಟೇಸ್ಟ್ ಎನ್ಹಾನ್ಸ್ ಆಕೈತೆ ಅಂತ ನಾ ಹೇಳಬಹುದು. ಸೊ ಹೆಂಗೆ ಅನ್ನಿಸ್ತು ಈ ರೆಸಿಪಿ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.